Hello Guru, welcome to cinema Guru. ಮೂರು ವರ್ಷಗಳ ಹಿಂದೆ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೆ ರಿಲೀಸ್ ಆಗಿದ್ದ ಕಾಂತಾರ ಸಿನಿಮಾ ಯಾವ ರೀತಿ ಮ್ಯಾಜಿಕ್ನ ಮಾಡಿತ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಇದೀಗ ಆ ಸಿನಿಮಾದ prequel Kantara chapter one release ಆಗಿದೆ. ಸಿನಿಮಾ ಹೇಗಿದೆ, ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡಿದ ರೀತಿನೇ ಸಿನಿಮಾ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಕಾಂತಾರ ಇದು ಕೇವಲ ಒಂದು ಸಿನಿಮಾ ಅಲ್ಲ, ಇದು ಒಂದು ಎಕ್ಸ್ಪೀರಿಯನ್ಸ್. ಈ ಎಕ್ಸ್ಪೀರಿಯನ್ಸ್ ಅನ್ನ ನಮಗೆ ಕೊಟ್ಟಂತಹ ರಿಷಬ್ ಶೆಟ್ಟಿ ಅವರಿಗೆ ಒಂದು ಬಿಗ್ thank you. ಏನ್ ಗುರು ಅದು, ಎರಡು ಗಂಟೆ ಐವತ್ತು ನಿಮಿಷಗಳ ಕಾಲ ಕಾಂತಾರ ಅನ್ನೋ ಒಂದು ಬೇರೆ ಪ್ರಪಂಚಕ್ಕೆ ಶೆಟ್ರು ನಮ್ಮನ್ನ ಕರೆದುಕೊಂಡು ಹೋಗ್ಬಿಡ್ತಾರೆ. ಇನ್ನು ಈ ಸಿನಿಮಾದ ಕಥೆಯ ಬಗ್ಗೆ ಹೇಳೋದಾದ್ರೆ, ಕದಂಬರ ಕಾಲದ ಒಂದು ರಾಜಮನೆತನದ ಕೆಟ್ಟ ಕಣ್ಣು ಕಾಂತಾರ ಅನ್ನೋ ಒಂದು ಪ್ರದೇಶದ ಮೇಲೆ ಬಿದ್ದಿದೆ. ಆ ಪ್ರದೇಶವನ್ನ ಹೇಗಾದ್ರೂ ವಶ ಮಾಡಿಕೊಳ್ಳಬೇಕು ಅನ್ನೋ ಒಂದು ದುರಾಸೆ ಜಾಸ್ತಿಯಾಗಿದೆ. ಹಾಗಿದ್ರೆ ಆ ಕಾಂತಾರ ಪ್ರದೇಶದಲ್ಲಿ ಅಂಥದ್ದು ಏನಿದೆ, ಅಲ್ಲಿರೋ ಮಿಸ್ಟ್ರಿ ಆದ್ರೂ ಏನು, ಇಲ್ಲಿ ರಿಷಬ್ ಅವರ ಪಾತ್ರ ಏನು, ಅವರಿಗೂ ಮತ್ತು ದೈವಕ್ಕೂ ಇರುವ ಸಂಬಂಧ ಏನು, ಈ ಎಲ್ಲಾ ಪ್ರಶ್ನೆಗಳಿಗೂ ನಿಮ್ಗೆ ಉತ್ತರ ಸಿಗ್ಬೇಕು ಅಂದ್ರೆ ನೀವು ಕಾಂತಾರ ಚಾಪ್ಟರ್ ಒನ್ ಸಿನಿಮಾನ ನೋಡ್ಬೇಕು. ಕಾಂತಾರ ಮೊದಲ ಭಾಗದಲ್ಲಿ ಸಿನಿಮಾ ಎಲ್ಲಿ ಎಂಡ್ ಆಗಿತ್ತು ಅಲ್ಲಿಂದಾನೆ ಈ ಸಿನಿಮಾದ ಕತೆ ಶುರುವಾಗತ್ತೆ. ಕಾಂತಾರ ಅಂದ್ರೆ ಏನು, ಆ ವೃತ್ತಿ ಯಾಕಿದೆ, ಆ ಜಾಗದಲ್ಲೇ ಮಾಯ ಆಗೋದು ಯಾಕೆ, ಇವೆಲ್ಲವನ್ನ ತುಂಬಾನೇ ಡೀಟೇಲಿಂಗ್ ಆಗಿ ಅರ್ಥ ಆಗೋ ರೀತಿ ತೋರಿಸಿದ್ದಾರೆ. ಸಿನಿಮಾದ ಫಸ್ಟ್ ಹಾಫ್ ನಲ್ಲಿ ಸ್ಟೋರಿನ ಒಂದೊಳ್ಳೆ ಪಾಯಿಂಟ್ ನಿಂದ ಸ್ಟಾರ್ಟ್ ಮಾಡಿ ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ಗೆ ಸ್ವಲ್ಪ ಜಾಸ್ತಿನೇ ಟೈಮ್ನ ತಗೊಳ್ತಾರೆ. ಈ ಟೈಮ್ನಲ್ಲಿ ನೋಡೋರ್ಗೆ ಇದೇನ್ ಗುರು ಕಾಂತಾರದ ಮೊದಲ ಭಾಗದ ತರಾನೇ ನಾರ್ಮಲ್ ಆಗಿದೆಯಲ್ಲ ಅಂತ ಅನ್ಸತ್ತೆ. ಆದರೆ ಅಸಲಿ ಸಿನಿಮಾ ಶುರುವಾಗೋದೇ ಸೆಕೆಂಡ್ ಹಾಫ್ ನಲ್ಲಿ. ಇಂಟರ್ವಲ್ ಆಗಿ ಐದತ್ತು ನಿಮಿಷ ಆದ್ಮೇಲೆ ಈ ಸಿನಿಮಾ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಸೆಕೆಂಡ್ ಹಾಫ್ ನಲ್ಲಿ ರಿಷಬ್ ಅವರ ಪರ್ಫಾರ್ಮೆನ್ಸ್ಗೆ ಒಂದು ಬಿಗ್ ಸೆಲ್ಯೂಟ್. ಅವರ ಬಗ್ಗೆ ಎಷ್ಟು ಹೊಗಳಿದ್ರು ಕಮ್ಮಿನೇ. ಕಾಂತಾರ ಸಿನಿಮಾದ ಮೊದಲ ಭಾಗದ ಕೊನೆ ಇಪ್ಪತ್ತು ನಿಮಿಷ ಹೇಗಿತ್ತು, ಅಲ್ಲಿ ರಿಷಬ್ ಅವರ ಪರ್ಫಾರ್ಮೆನ್ಸ್ ಯಾವ ರೀತಿ ಇತ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಈ ಸಿನಿಮಾದಲ್ಲೂ ಕೂಡ ಅದಕ್ಕಿಂತಲೂ ಒಂದು ತೂಕ ಜಾಸ್ತಿ ಆಗುವಂತೆ ಅವರು ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದಾರೆ. ನೆನಪಿಸಿಕೊಂಡ್ರೆ ಈಗಲೂ ಕೂಡ ಮೈ ಜುಮ್ ಅನ್ಸತ್ತೆ. ಇವರ ಹಾರ್ಡ್ ವರ್ಕ್ ಮತ್ತು ಡೆಡಿಕೇಶನ್ಗೆ ಇನ್ನೊಂದು ನ್ಯಾಷನಲ್ ಅವಾರ್ಡ್ ಸಿಕ್ಕರೂ ಕೂಡ ಆಶ್ಚರ್ಯ ಇಲ್ಲ. ಇನ್ಫ್ಯಾಕ್ಟ್ ಸಿಗ್ಬೇಕು ಕೂಡ. ಇನ್ನು ಕೆಲವೊಂದು ಸೀನ್ಗಳಂತೂ ಹೇಗ್ ಸಾಧ್ಯ ಗುರು ಇವೆಲ್ಲ ಅನ್ನೋ ರೀತಿ ಇದೆ. ಪರ್ಟಿಕ್ಯುಲರ್ಲಿ ಟ್ರೈಲರ್ನಲ್ಲಿರೋ ಹುಲಿಯ ಸೀನ್ ಆಗಿರಬಹುದು, ಅದನ್ನ ಸಿನಿಮಾದಲ್ಲಿ ತೋರಿಸಿರೋ ರೀತಿ ನೆಕ್ಸ್ಟ್ ಲೆವೆಲ್. ಅದು ವಿ ಎಫ್ ಎಕ್ಸ್ ಆಗಿದ್ರು ಸಹ ನೂರ ಇಪ್ಪತ್ತೈದು ಕೋಟಿ ಬಜೆಟ್ನ ಈ ಸಿನಿಮಾ ಐದ್ನೂರು ಕೋಟಿಯ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಸಿನಿಮಾಗಳನ್ನ ಮೀರಿಸುವ ರೀತಿ ಈ ಸಿನಿಮಾದ ವಿ ಎಫ್ ಎಕ್ಸ್ ಇದೆ. ಇನ್ನು ಸಿನಿಮಾದಲ್ಲಿರೋ ರಥದ ಸೀನ್ ಮಾತ್ರ ಕಣ್ಣಿಗೆ ಹಬ್ಬ ಅಂತಾನೆ ಹೇಳ್ತೀನಿ. ಆಕ್ಷನ್ ಸೀನ್ಗಳನ್ನು ಸಹ ಸಖತ್ತಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ವಾರ್ ಸೀನ್ಗಳಾಗಿರಬಹುದು, ಹಾಗೆ ಗುಳಿಗ ದೈವ ಬರುವಂತ ಸೀನ್ಗಳನ್ನ ತುಂಬಾ ಚೆನ್ನಾಗಿ ಫ್ರೇಮ್ ಟು ಫ್ರೇಮ್ ಅರ್ಥ ಆಗೋ ರೀತಿ ಸಖತ್ತಾಗಿ ತೋರಿಸಿದ್ದಾರೆ. ಇನ್ನು ಕ್ಲೈಮ್ಯಾಕ್ಸ್ ನ ಬಗ್ಗೆ ಏನ್ ಹೇಳೋಣ ಗುರು, ಜಾಸ್ತಿ ಹೇಳಿದ್ರೆ ಸ್ಪಾಯ್ಲರ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಅದರ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಕ್ಲೈಮ್ಯಾಕ್ಸ್ ಅನ್ನೋದಕ್ಕಿಂತ ಎಂಟೈರ್ ಸೆಕೆಂಡ್ ಹಾಫ್ ಪೂರ್ತಿ ಮೈಯೆಲ್ಲ ರೋಮಾಂಚನ ಆಗೋ ರೀತಿ ಇತ್ತು. ಗೂಸ್ ಬಂಪ್ಸ್ ಎಲಿಮೆಂಟ್ಸ್ ಅಂತೂ ಬೇಜಾನಿವೆ. ಇನ್ನು ಪರ್ಫಾರ್ಮೆನ್ಸ್ ನ ಬಗ್ಗೆ ಹೇಳೋದಾದ್ರೆ ರಿಷಬ್ ಅವರ ಬಗ್ಗೆ ಆಲ್ರೆಡಿ ಮಾತಾಡಿದ್ದೀವಿ. ಅವರಿಂದ ಮಾತ್ರ ಈ ರೀತಿಯ ಪ್ರಪಂಚನ ಕಟ್ಕೊಡ್ಲಿಕ್ಕೆ ಸಾಧ್ಯ. ರುಕ್ಮಿಣಿ ವಸಂತ್ ಅವರ ಪಾತ್ರಕ್ಕೆ ಇಲ್ಲಿ ತುಂಬಾನೇ ಇಂಪಾರ್ಟೆನ್ಸ್ ಇದೆ. ಅವರು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಅದನ್ನ ನಿಭಾಯಿಸಿದ್ದಾರೆ. ಹಾಗೆ ಗುಲ್ಶನ್ ದೇವಯ್ಯ ಅವರು ಕೂಡ ತಮ್ಮ ಕ್ಯಾರೆಕ್ಟರ್ನ ತುಂಬಾ ಚೆನ್ನಾಗಿ ನಿಭಾಯಿಸಿದ್ದಾರೆ. ಆದರೆ ಅವರ ಕ್ಯಾರೆಕ್ಟರ್ನ ಅಷ್ಟೊಂದು ಇಂಪ್ಯಾಕ್ಟ್ ಬರೋ ರೀತಿ ಬರ್ಕೊಂಡಿಲ್ಲ ಅಂತ ಅನ್ಸ್ತು. ಇನ್ನು ಕಾಂತಾರ ಚಿತ್ರದ ಮೊದಲ ಭಾಗದಲ್ಲಿದ್ದ ಕೆಲವೊಂದು ಪಾತ್ರಗಳು ಈ ಸಿನಿಮಾದಲ್ಲೂ ಕೂಡ ಇವೆ. ಆ ಪಾತ್ರಗಳು ಸಹ ಚೆನ್ನಾಗಿತ್ತು. ಬಿಜಿಎಂ ಮತ್ತು ಮ್ಯೂಸಿಕ್ ನ ಬಗ್ಗೆ ಮಾತಾಡೋದಾದ್ರೆ ಅಜನೀಶ್ ಲೋಕನಾಥ್ ಅವರ ಬಿಜಿಎಂ ಈ ಸಿನಿಮಾದ ವ್ಯಾಲ್ಯೂನ ಜಾಸ್ತಿ ಮಾಡಿದಂತೂ ನಿಜ.
ಹಾಡುಗಳು ಕೂಡ ಚೆನ್ನಾಗಿವೆ. ಮೊದಲ ಚಿತ್ರದಲ್ಲಿದ್ದಂತಹ ಎರಡು ಹಾಡುಗಳನ್ನ ಈ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದಾರೆ. ಅದರ ಬದಲು ಬೇರೆ ಹಾಡುಗಳನ್ನ ಅಜನೀಶ್ ಅವರು ಕಂಪೋಸ್ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸ್ತು. ಓವರಾಲ್ ಆಗಿ ಹೇಳೋದಾದ್ರೆ ಇದೊಂದು ಪಕ್ಕಾ ಥಿಯೇಟ್ರಿಕಲ್ ಎಕ್ಸ್ಪೀರಿಯನ್ಸ್ ನ ಸಿನಿಮಾ. ಆ ವಿಜುವಲ್ಸ್ ಆಗಿರ್ಬೋದು, ಆಕ್ಷನ್ ಸೀನ್ಸ್ ಗಳಾಗಿರ್ಬೋದು, ಹಾಗೆ ವಾರ್ ಸೀನ್ಸ್ ಗಳಾಗಿರ್ಬೋದು, ಇವೆಲ್ಲವೂ ನಿಮಗೆ ಒಂದೊಳ್ಳೆ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಅನ್ನ ಕೊಡುತ್ತೆ. ಸೊ ಈಗಲೇ ಟಿಕೆಟ್ ನ ಬುಕ್ ಮಾಡಿ ಈ ಸಿನಿಮಾನ ಥಿಯೇಟರ್ ನಲ್ಲೇ ನೋಡಿ ಅಂತ ಹೇಳ್ತಾ ನನ್ನ ರಿವ್ಯೂನ ಮುಗಿಸ್ತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ನೀವು ಆಲ್ರೆಡಿ ಕಾಂತಾರ ಚಾಪ್ಟರ್ ಒನ್ ಸಿನಿಮಾನ ನೋಡಿದರೆ ಸಿನಿಮಾ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Take care, bye.